ಸುಶೀಲ್ ಕುಮಾರ್ ಈಗ ದೀಕ್ಷಾ ಅಂದ್ರೆ ಸುಶೀಲ್ ಕುಮಾರ್ ಚಂದ ಅಂತಾರೆ, ದೀಕ್ಷಾ ಚಂದ ಅಂತನ?
ಸುಶೀಲ್ ಕುಮಾರ್ ಚಂದ.
ಚಂದ.
ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋಕೆ ದೀಕ್ಷಾ ಓಕೆ, ಸಮಾಜದ ಅಥವಾ ಅಕ್ಕಪಕ್ಕದವರ ಅವಮಾನ ಪಡಿಸ್ಕೊಳ್ಳೋಕೆ ಸುಶೀಲ್ ಓಕೆ.
ನಿಮ್ಮನ್ನ ಬಾರೆ ಹೋಗಿ ಅಂತ ಮಾತಾಡ್ಸಿರೋ ಖುಷಿ ಆಗುತ್ತಾ, ಬಾರೋ ಹೋಗೋ ಅಂತ ಮಾತಾಡಿದ್ರೆ ಖುಷಿ ಆಗುತ್ತಾ?
ಇಲ್ಲ, ನನಗೆ ಬಾರೆ ಹೋಗಿ ಅಂತ ಮಾತಾಡಿದ್ರೆ ಖುಷಿ ಆಗುತ್ತೆ. ಸ್ವಲ್ಪ ಜನ ತಪ್ಪು ಭಾವನೆ ತಿಳ್ಕೊಂಡಿದ್ದಾರೆ, ಗಂಡಸರನ್ನೆಲ್ಲ ಕರ್ಕೊಂಡೋಗಿ ಇವ್ರು ಮಂಗಳಮುಖಿ ಮಾಡ್ತಾರೆ, ಅದು ತಪ್ಪು. ಯಾವುದೇ ಒಂದು ಹುಡುಗನ್ನ ತಗೊಂಡೋಗಿ ಹುಡುಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ಆಪರೇಷನ್ಗೆ ಹೋಗಿರೋದೇ ಗೊತ್ತಿಲ್ಲ.
ಓಕೆ. ಹ್ಮ್.
ನಮ್ಮವರು ಕರ್ಕೊಂಡು ಸಮುದ್ರ ತಡದಲ್ಲಿ ಕರ್ ಕರ್ಕೊಂಡು ಹೋಗ್ತಿದ್ರು. ನಮ್ಮ ದೊಡ್ಡವರು ಯಾರಿದ್ದಾರೆ ಅವ್ರು ಕರ್ಕೊಂಡು ಹೋಗಿ ನಮ್ಮ ದೇವ್ರ ಮುಂದೆ ನಿಲ್ಲಿಸಿ ಹಿಡಿಯೋದು, ದಾರ ಕಟ್ಟೋದು, ಹಿಡಿಯೋದು, ಕೊಡ್ತಾ ಇರೋದು. ಸತ್ರೆ ಗುಂಡಿಗೆ ಹಾಕೊಂಡು ನೆಟ್ಟಿಗೆ ಬರ್ತಾ ಇರೋದು, ಬಂದರೆ ಅದು ಕರ್ಕೊಬರ್ತಿರೋದು. ನಾವು ಸೆಕ್ಸ್ ವರ್ಕಿಗೆ ಇಳೀತು ಅಂತ ಅಂದಾಗ ಹತ್ತು ನಿಮಿಷಕ್ಕೆಲ್ಲ ಐನೂರು ರೂಪಾಯಿ ಸಿಗುತ್ತಲ್ಲಮ್ಮ. ಈಗ ಅವನಿಗೆ ಗಿರಾಕಿ, ಅವನಿಗೇನು ಕ್ಷಣಿಕ ಸುಖ, ಅವನಿಗೆ, ನನಗೆ ದುಡ್ಡಿನ ಅವಶ್ಯಕತೆ. ಆದರೆ ಬಲಿಪಶುವಾಗೋ ನನ್ನ ಮನೆಯವರು. ಈಗ ಅಯ್ಯೋ ಅವಳಿಗೋ ಮಂಗಳಮುಖಿ ಆಗ್ಬಿಟ್ರೆ ಇನ್ನು ತಾಯಿ ಆಗ್ಬಿಟ್ಲಾ ಅನ್ನೋ ಚ್ಯುತಿ ಮಾತುಗಳು ಬರ್ತಾಯಿತ್ತು. ನಾನು ನೋವು ಅನುಭವಿಸಿ ತಾಯಿಯಾಗಿದ್ದೀನಿ ಈಗ, ಯಾವ ನೋವಿಲ್ಲ. ನನ್ನ ಮಕ್ಕಳು ಹೇಳ್ಬೇಕು ಅಂತಂದರೆ ನಾನು ಸುಮಾರು ಮಕ್ಕಳ ತಾಯಿ.